ನೋಡಿ, ನಾವು ಅಕ್ಕಗೆ ಗಿಫ್ಟ್ ತಂದಿದ್ದು ಯಶ್ ಇವಾಗ ಓಪನ್ ಮಾಡ್ತವನೆ. ಇವತ್ತೇ ಮಾಡ್ತೀಯಪ್ಪ?
ಹ್ಞೂ, ಇವತ್ತೇ ಮಾಡಿದೆ.
ಹ್ಞೂ,
ಇಲ್ಲಿ ಫೈರ್ ಬೋಲ್ಟ್ ಇದೆ,
ಅದ್ರೊಳಗಡೆ ಎರಡು ಗುಂಡು ಕಲ್ ಇರ್ಬೇಕಂತ.
ಲಿಮಿಟೆಡ್ ಎಡಿಷನ್.
ಫೈರ್ ಬೋಲ್ಟ್ದು.
ನಂದು ಸೇಮೇ ವಾಚ್, ಸೇಮ್ ವಾಚೆ.
ಹ್ಞೂ, ಸರಿ ಆಯಿತು ಪ್ರಿಯಮ್ಮ, ಅದು ಓಪನ್ ಮಾಡು.
ಓ ಮೈ ಗಾಡ್, ಓಪನ್ ಮಾಡ್ತಿದ್ದೀನಿ. ಧೋನಿ. ಉಲ್ಟಾ ಉಲ್ಟಾ. ನಾನು ಇದನ್ನ ಓಪನ್ ಮಾಡಿದ್ದೀನಿ, ನಂಗೆ ಗೊತ್ತಿದ್ದು ಹೆಂಗೆ ಅಂತ. Here is your watch.
ಚೆನ್ನಾಗಿದೆ.
ಹ್ಞೂ, ತೆಗಿಬೇಡ.
Most satisfying thing.
ಹ್ಞೂ,
ನಂಗೆ ತುಂಬ ಅನ್ಸುತ್ತೆ, ತುಂಬ ಇಷ್ಟ. ಆಮೇಲೆ ಇಲ್ಲಿ ಹಿಂದೆನೂ ಇದೆ. Madam cool down.
ಚೆನ್ನಾಗಿದೆ.
Priyamma, same same ಇದು ನನಗೂ ಹಿಂಗೆ ಸಿಕ್ಕಿತ್ತೆ, ಹಿಂಗೆ ಅಂಟ್ಕೊಂಡು ಡಿಟ್ಟೋ ಡಿಟ್ ಸೇಮ್ ನನಗೂ. ಅದು ಫಿಟ್ ಮಾಡೋದು ಆನ್ ಮಾಡಲ? Fire bolt on.
ಹ್ಞೂ,
ಹ್ಞೂ, ಕೊಡು.
ಹಾಕಿ.
ಸರಿ ಬಾ.
ಇದು ಇದು
ಇರೋ, ನನಗೆ ಗೊತ್ತಿರೋ, ಮೊನ್ನೆ ಉಟ್ಬಿಟ್ಟು ನನಗೆ ಜೊತೆ ಮಾತಾಡ್ಕೊತಾನೆ.
ಉಲ್ಟಾ ಡ್ಯಾಡಿ,
ಏನು ಉಲ್ಟಾ?
ಅದು ಹಿಂಗೋಗಿ ಹಿಂಗೆ ಹಾಕ್ಬೇಕದು. ಹ್ಞೂ, ನಂದಿದೆ ನೋಡು, ನಂದು ಹಂಗೆ ಸೇಮ್ ಇರೋದು. ಹಾಗೆ ಹೀಗೆ ಒಂದು ಅಲ್ಲೋ ಹ್ಞೂ ಹಂಗೆ ಹಾಕ್ ನೀನು. ಹಾಕ್ದ ಒಳಗಡೆ ಹೋಗ್ತಾ ತೋರ್ಸು. ಹಾಂ, ಹಿಂಗೆ ಮಾಡು, ತೋರ್ಸು, ಹಿಂಗೆ ಮಾಡು.
ಆಯಿತು, ಅಷ್ಟೇ ಕಣ, ಇನ್ನೇನಿಲ್ಲ.
ಬಿ ಏಟ್ ಆಫ್ it.
ಪಾಪ ನಿನಗೆ ಯಾವ ಥರ ಬೇಕಮ್ಮ?
ಇಲ್ಲಿ ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಬೇಕು. Same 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 same.
ಹ್ಞೂ,
ಹಿಂಗೆ ಹಾಕೊಂಬಿಟ್ಟು
ಪ್ರಿಯಾ ಬಾ ಹಾಕೋ. ಅಷ್ಟೆ.
ಹಾಕೊಂಬಿಟ್ಟು ಆ್ಯಕ್ಚುಲಿ ಸ್ವಲ್ಪ ರಾಂಗ್ ಇಟ್ಟಿದ್ದೀನಿ ಅನ್ಸುತ್ತೆ ಅಲ್ವಾ?
ಇಲ್ಲ ಇಲ್ಲ, ಹಂಗೇನೆ.
ಇದು ಹಿಂಗೆ ಬರಬೇಕು.
ಹಂಗೇನೆ ರೀ, ಅಲ್ಲಿ ನೋಡಿ ಅದ್ರ ಮೇಲೆ.
ಮಾತು
ಹ್ಞೂ
ಅಷ್ಟೇನಾ?
ಅಷ್ಟೇ.
ಬೇರೆದೇನಾದ್ರೂ ಬೇಕಾ?
ಹ್ಯಾಪಿ ಬರ್ಡೇ,
ನನಗೆ
ಹ್ಯಾಪಿ ಬರ್ಡೇ.
ದೋಸೆ
ನಾನೇ ಕಟ್ ಮಾಡು. ಅದೇ
ನೀವಾಗ ಹೇಳು.
ನಿಮ್ಮದು
ಇನ್ನು ಮಮ್ಮಿದಿಲ್ಲ.
ನೋಡಿ, ಮೂರು ಜನ ಹತ್ರ ವಾಚ್ ಇದೆ, ನನ್ನ ಹತ್ರನೇ ವಾಚ್ ಇಲ್ಲ.
ಮೋ, ಈ ನೀನು ಹೇಳೋಕ್ಕೋಸ್ಕರ ಇದು ಮಾಡಿದ್ಯಾ?
ನೋಡಿ, ನನ್ನ ಹತ್ರನೇ ವಾಚ್ ಇಲ್ಲ.
ನೀನೇನಂದೆ ನೀನೇನಂದೆ ಆ ವಾಚ್ ಬರಲಿ
ಡ್ಯಾಡಿದೇ ವರ್ಕ್ ಆಗ್ತಿಲ್ಲ.
ನಾನು ಹೋದ ವರ್ಷ ಕೇಳಿದ ವಾಚ್ ಇನ್ನೂ ಇಸ್ಕೊಡ್ತಾ ಇಲ್ಲ.
ನೋಡ್ತೀನಿ ನನಗೆ. ಬಾ, ಇವಾಗಲೇ ಇಸ್ಕೊಡ್ತೀನಿ ಬಾ, ಇವಾಗಲೇ.
ಅದಾದಮೇಲೆ ನಾವು ಮಲ್ಲೇಶ್ವರಂಗೆ ಹೋದ್ವಿ. ಮಲ್ಲೇಶ್ವರಂಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು. ಸೊ ಹಾಗಾಗಿ ಮಲ್ಲೇಶ್ವರಂಗೆ ಹೋಗಿದ್ದು. ಸೊ ಎ ಟು ಬಿಗೆ ಹೋಗಿದ್ವಿ. ಒಂದೆರಡು ಪೊಂಗಲ್ಲು, ಇಡ್ಲಿ ಮತ್ತು ವಡೆ ಇಷ್ಟು ಆರ್ಡ್ರ್ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹಾಗೆ ಶಾಪಿಂಗ್ಗೆ ಅಂತ ಹೋದ್ವಿ. ಮಲ್ಲೇಶ್ವರಮಲ್ಲಿ ತುಂಬ ಸ್ಟೋರ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಮುಖವಾಡ ಎಲ್ಲ ತುಂಬ ಚೆನ್ನಾಗಿದೆ. ಸಣ್ಣದ್ರಿಂದ ಹಿಡಿದು ದೊಡ್ಡ ಸೈಜ್ ತನಕ ಪ್ರತಿಯೊಂದಕ್ಕೂ ಕಿರೀಟ, ಈ ಥರ ಕಾಲುಗಳು, ಬೀಡ್ಸು ತುಂಬ ಚೆನ್ನಾಗಿದೆ. ಹಾರ ಎಲ್ಲ ಇದೆ ನೋಡಿ. ಇದೆ ಮುಖವಾಡ. ಆ ಕಡೆ ರೆಡ್ ಕಲರ್ದು ಏನಿದೆ ಅದು ಬಿದ್ದೋಗ್ಬಿಟ್ಟಿತ್ತು. ಸೊ ಹಣೆ ಮೇಲೆ ಇಡ್ತೀವಲ್ಲ, ಅದಕ್ಕೋಸ್ಕರ ಅದು ತೊಗೊಳ್ಳೋಣ ಅಂತಲೇ ಬಂದಿದ್ದು ಇಲ್ಲಿ. ಸೊ ನಾನು ಹಬ್ಬ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೇನೆ ಹೇಗಿದೆ ಮುಖವಾಡ ಅಂತ ಕಂಪ್ಲೀಟಾಗಿ. ಲಾಸ್ಟ್ ಟೈಮ್ ಕೂಡ ನಾನು ಶೇರ್ ಮಾಡಿದ್ದೀನಿ ಆ ವಿಡಿಯೋ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ಅಷ್ಟು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಸೊ ಆ ಥರ ಕಂಪ್ಲೀಟ್ ಸೆಟ್ಟೆಲ್ಲ ಸಿಕ್ಕುತ್ತೆ ನಿಮಗೆ ಮಲ್ಲೇಶ್ವರಮಲ್ಲಿ. ಆಲ್ಮೋಸ್ಟ್ ತುಂಬ ಶಾಪ್ಸ್ ಇದೆ ಮಲ್ಲೇಶ್ವರಮಲ್ಲಿ. ಸೊ ಪ್ರತಿಯೊಂದು ಶಾಪಲ್ಲೂ ಯೂನಿಕ್ ಆಗಿತ್ತು. ಹಾಗೆ ಇಲ್ಲಿ ಸ್ವೀಟ್ಸ್ ಅದೆಲ್ಲ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಂದರೆ ಇದೆಲ್ಲ ಒರಿಜಿನಲ್ ಅಲ್ಲ, ಪ್ಲಾಸ್ಟಿಕಲ್ಲಿ ಮಾಡಿದ್ದು. ಬಟ್ ನೋಡಿದರೆ ಇದು ಏನೋ ನಿಜವಾದ ತಿಂಡಿನೇ ಮಾಡಿಟ್ಟಿದ್ದಾರೇನೋ ಆ ಥರ ಇದೆ. ಸೊ ಇದೆಲ್ಲ ದೇವ್ರ ಮುಂದೆ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಯೂನಿಕ್ಕಾಗಿ ಮಾಡಿರೋದು ಮಾಡಿರುವಂಥದ್ದು. ಕಲೆಕ್ಷನ್ಸ್ ಹೇಗಿದೆ ಅಂತ ಅಂದರೆ ಒಂದರ ಮೇಲೆ ಒಂದು ನೋಡ್ತಾನೆ ಇರಬೇಕು, ಆ ಥರ ಇದೆ. ಇಲ್ಲಿ ನೋಡಿ ತಾಳಿ ಬೊಟ್ಟು, ಕರಿಮಣಿ ಪ್ರತಿಯೊಂದು ಕೂಡ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಸಿಕ್ಕುತ್ತೆ. ಕಿರೀಟ, ಜಡೆ ಮತ್ತು ನೋಡಿ ಜಡೆ ಎಲ್ಲ ಎಷ್ಟು ಫ್ಯಾಷನಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಮಲ್ಲೇಶ್ವರಂ ಕಡೆ ಹೋದರೆ ಪರ್ಚೇಸ್ ಮಾಡ್ಕೋಬೋದು. ಬಳೆ ಇದೆ, ಪೂಜೆ ಐಟಮ್ಸು ಕೂಡ ಪ್ರತಿಯೊಂದು ಇದೆ. ಹಾಗೆ ಈ ಈ ಬಾಗಿನ ಎಲ್ಲ ಕೊಡ್ತಾರೆ ನೋಡಿ, ಆ ಐಟಮ್ಸು ಇದೆ. ನಾವು ಅರಿಶಿನ ಕುಂಕುಮ ಕೊಡ್ತೀವಿ. ಸೊ ಅದಕ್ಕೆ ಏನೇನು ಬೇಕು ಐಟಮ್ಸು ಅದೆಲ್ಲ ಕೂಡ ಇದೆ.
ಮದುವೆ ಆಗಿರುವಂಥ ಬ್ರೈಡಲ್ ಗೊಂಬೆಗಳು ಅದೆಲ್ಲ ಕೂಡ ಇದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಸೊ ಹಂಗಾಗಿ ಆ ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇರೋದು. ಇದು ಗಣೇಶ ಹಬ್ಬನೂ ಹತ್ರ ಬರ್ತಾ ಇದೆ ಅಲ್ಲ, ಹಂಗಾಗಿ ಗೌರಿ ಕೂಡ ಇಟ್ಟಿದ್ದಾರೆ. ಹಾಗೆ ವರಮಹಾಲಕ್ಷ್ಮಿಗೆ ಏನೇನು ಬೇಕು ನೋಡಿ, ಎ ಟು ಝೆಡ್ ಐಟಮ್ಸು ಪ್ರತಿಯೊಂದು ಪೂಜೆಗೆ ಯೂಸ್ ಮಾಡುವಂಥದ್ದು, ಬಾಗಿಲಿಗೆಲ್ಲ ಹಾಕುವಂಥ ರಂಗೋಲಿ ಡಿಸೈನ್ಸು, ಹಾರ ಪ್ರತಿಯೊಂದು ಕೂಡ ಇಲ್ಲಿದೆ. ಹಾಗೆ ವಿಡಿಯೋ ಶೂಟ್ ಮಾಡಬೇಕಾದ್ರೆ ಇಲ್ಲಿ ಒಬ್ಬರು ಬಂದಿದ್ದರು, ಆಂಜನೇಯ ಅದೇ ವೇಷ ಎಲ್ಲ ಹಾಕೊಂಡು ಬರ್ತಾರೆ ನೋಡಿ, ಅವ್ರು ಕೂಡ ಬಂದಿದ್ದರು. ಸೊ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಸೀರೆ ಎಲ್ಲ ಉಡ್ಸಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಸಣ್ಣ ಸಣ್ಣ ಬುಟ್ಟಿ ಎಲ್ಲ ಚೆನ್ನಾಗಿತ್ತು, ಫ್ರೂಟ್ಸ್ ಎಲ್ಲ ಇಟ್ಟು ಕೊಡೋದಕ್ಕೆ. ಹಾಗೆ ಈ ಟ್ರೇಸ್ ಎಲ್ಲ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಗೋಲ್ಡನ್ ಕಲರಲ್ಲೂ ಇದೆ, ಸಿಲ್ವರ್ ಕಲರಲ್ಲೂ ಇದೆ. ಸೊ ನೋಡ್ತಾ ಇದ್ರೆ ಎಲ್ಲ ತೊಗೋಬೇಕು ಅಂತ ಅನಿಸುತ್ತೆ, ಬಟ್ ಎಲ್ಲ ತೊಗೊಳ್ಳೋಷ್ಟು ಬರ್ತಿರ್ಲಿಲ್ಲ ಅಲ್ಲಿ. ಪ್ರತಿಯೊಂದು ಐಟಮ್ಸು ತುಂಬ ಕಾಸ್ಟ್ಲಿ ಇತ್ತು. ಇದು ಬುಟ್ಟಿ ಏನಿದೆ ನೋಡಿ, ಅದು ಒಂದಕ್ಕೇ ಒನ್ ಫಿಫ್ಟಿ ಐಟಮ್ಸು. ಇದು ಸುಮಂಗಳಿ ಸೆಟ್ಸ್ ಅಂತ, ಇದರಲ್ಲಿ ಬಾಚಿನ್ಕೆ, ಬಳೆ, ಅರಿಶಿನ, ಕುಂಕುಮ ಮತ್ತು ಕನ್ನಡಿ ಇದನ್ನೆಲ್ಲ ಇಟ್ಟು ಒಂದು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಬಳೆ ಕೂಡ ಅಷ್ಟೇ ಈ ಥರ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ಸೆಟ್ ಕೂಡ ನಿಮಗೆ ಈಸಿಯಾಗಿ ಸಿಕ್ಕುತ್ತೆ ಇಲ್ಲಿ. ಇದೆಲ್ಲ ಅರಿಶಿನ ಕುಂಕುಮ ಕೊಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಥರ ಗಿಫ್ಟ್ ರ್ಯಾಪ್ ಥರ ಮಾಡಿ ಇಟ್ಟಿದ್ದಾರೆ ಸಪ್ರೇಟ್ ಸಪ್ರೇಟಾಗಿ. ಹಾಗೆ ಚಿಕ್ಕ ಚಿಕ್ಕದು ಗೊಂಬೆಗಳ ಥರ ಕೂಡ ಇಟ್ಟಿದ್ದಾರೆ. ಇದೆಲ್ಲ ಡಿಸೈನ್ ಅಂದರೆ ಡಿಸೈನ್ ಮಾಡ್ತಾರಲ್ಲ ಮನೆಗೆ ಮತ್ತು ಬ್ಯಾಕ್ ಡ್ರಾಪ್ಗೆಲ್ಲ ಡಿಸೈನ್ಸ್ ಬೇಕಾಗುತ್ತೆ, ಅದಕ್ಕೆ ಅಂತ ಮಾಡಿರೋದು. ಸೊ ಈ ಕಡೆ ಓಲೆ ಪ್ರತಿಯೊಂದು ಸೆಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ನೀವು ಆ ಕಡೆ ಹೋದರೆ ಪರ್ಚೇಸ್ ಮಾಡಿ.
ಹ್ಞೂ.
ಈ ಸ್ಟೋರಿನ ಔಟರ್ ಲುಕ್ ಇದು. ಇದ್ರ ಹೆಸರು ಸತೀಶ್ ಸ್ಟೋರ್ಸ್ ಅಂತ. A to Z Pooja articles ಎಲ್ಲ ಸಿಕ್ಕುತ್ತೆ ನಿಮಗೆ ಇಲ್ಲಿ. ಇದು ಬಂದು ಬಸವೇಶ್ವರ ಖಾನಾವಳಿ ಇದೆಲ್ಲ ಮಸ್ ಮಲ್ಲೇಶ್ವರಮಲ್ಲಿ. ಸೊ ಅದ್ರ ಕೆಳಗಡೆನೇ ಇರುವಂಥ ಸ್ಟೋರ್ ಇದು. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಆ ಕಡೆ ಹೋದರೆ ಪರ್ಚೇಸ್ ಮಾಡ್ಬೋದು. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.